Hello, Tiger Bhadregowda speaking. ಹಾ, ಹೇಳು ಬೆಂಕಿ, ನೀನು ಹೋದ ಕೆಲಸವೇನಾಯ್ತು? ಹೌದಾ? ಶಬಾಷ್ ಬೆಂಕಿ, ಶಬಾಷ್. ಬೇಗ ಅವನ ಹೆಣವನ್ನು ಅಲ್ಲೇ ಮುಚ್ಚಿ ಹಾಕಿ ಆ ಕ್ಯಾಶ್ ಬ್ಯಾಗ್ ತೆಗೆದುಕೊಂಡು ಬೇಗ ಹೆಲಿಪ್ಯಾಡಿಗೆ ಬಂದು ಬಿಡು. ಎಸ್, ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ. ಪ್ರೇಮರಾಜ್, ಇಂದು ನಿನ್ನಿಂದ ನಾನಾದ ಲಕ್ಷ್ಮೀರಾಜ್ ಕಾರ್ಮಾನದಲ್ಲಿ ಕಿತ್ತಾಗೆ ಅಪ್ಪರಿಸಿ ಬರುವ ಆ ಸಿಡಿಲನ್ನೇ ಹಿಡಿಯಬಹುದು. ಸಪ್ತ ಸಾಗರ ಸಪ್ತ ಸಾಗರದಲ್ಲಿ ಹುಕ್ಕೇರಿ ಧುಮುಕಿ ಬರುತ್ತಿರುವ ಆ ತೆರೆಯನ್ನು ತಡೆಯಬಹುದು. ಬುಫ್ ಒಂದು ಬೋರ್ ಕರೆದು ಎಡೆ ಎತ್ತಿ ನಿಂತ ಸರ್ಪವನ್ನೇ ಮೆಟ್ಟಿ ನಿಲ್ಲಬಹುದು. ಆದರೆ ಈ ವಜ್ರಗೌಡನನ್ನು ತಡೆದು ನಿಲ್ಲಿಸುವ ಗಂಡು ಇನ್ನು ಹುಟ್ಟಿಲ್ಲ ಈ ಭೂಮಿಯ ಮೇಲೆ. ಒಂದು ವೇಳೆ ಹುಟ್ಟಿ ನನ್ನೆದೆಯ ತಟ್ಟಿ ನಿಂತಿದ್ದೇ ಆದರೆ ನನ್ನ ಕ್ರೋಧ ಎಂಬ ಬಾಗಿಲಿಂದ ಅವಳ ಗೆಟ ಬ್ಲಾಸ್ಟ್ ಮಾಡದಿದ್ದರೆ ನನ್ನ ಹೆಸರು ವಜ್ರಗೌಡನೇ ಅಲ್ಲ.
ಸತ್ಯ, ನ್ಯಾಯ, ನೀತಿ, ಧರ್ಮವೇ ನನ್ನ ಉಸಿರೆಂದು ಈ ಹಸಿರು ನಾಡಿನ ಧರ್ಮ ಕೇಸರಿ ಎಂದು ಹೆಸರು ಪಡೆದಿರುವ ನಮ್ಮೂರ ಗೌಡನಿಗೆ ಈ ತಿಪ್ಪನ ಇಪ್ಪತ್ತೊಂದು ನಮಸ್ಕಾರಗಳು.
ತಿಪ್ಪ,
ಯಪ್ಪ,
ನೀನು ಹೋದ ಕೆಲಸವೇನಾಯ್ತು?
ಗುರುವೇ ಶಂಭುಲಿಂಗ.
ಬೆಂಕಿ ಹಾಕು ನಿನ್ನ ಶಂಭುಲಿಂಗನಿಗೆ. ಆ ಡಿ ಸಿ ಎಸ್ ಪಿಗಳ ಅತ್ತಿ ಉಸಿರಿ ಮಾಡಿಕೊಂಡು ಬಾ ಅಂತ ಕಳಿಸಿದರೆ ಬರಿಗೈಯಿಂದ ಬಂದಿರುವೆಯಲ್ಲ, ನಾಚಿಕೆ ಆಗುವುದಿಲ್ಲ ನಿನ್ನ ಜನ್ಮಕ್ಕೆ.
ಹಿಂಗ ನಾಚಿಗೆ ಬರಬಾರ್ದು ಅಂತ ತಿಳಿದು ಆ D Y S P office ಕದ ಹಾಕಿದ್ದು ನೋಡಿ ಆ ಕಲ್ಯ ಮಲ್ಯ ಹೆಂಡತಿ ಕೊಳ್ಳಾಗಿನ ತಾಳಿ ಮಾಡಿಸಿ ತಂದ ನೋಡ್ರಿ ಹತ್ತು ಸಾವಿರ ರೂಪಾಯಿನ.
ಅವು ಯಾವ ದುಡ್ಡು ಕೊಡಬೇಕಾಗಿತ್ತಲೇ ಅವಿವೇಕಿ?
ಆದರೆ ಅವ್ರ ಪಾಲ್ ಪಟ್ಟಿ ಮಾಡ್ಬೇಕಾರ ಕಮಿಷನ್ ಇಟ್ಟಿದ್ದೆಲ್ಲೋ ತಿರುಗೋಕಿ.
ಏ ತಿಪ್ಪ, ಇಷ್ಟು ಮಂದ್ಯಾಗ ಇದನ್ನು ಒತ್ತಿ ಹೇಳಬೇಡಲೇ ದಡ್ಡ.
ಅದನ್ನ ಯಾರ ಕೇಳಿದ್ರ ಅವ್ರು ಹೊಡಿತಾನೆ ಒಂದು ಗೋಲಿ ಸೋಡೋಣ. ಗೌಡ್ರ, ಬೆಂಕಿ ಬಂತು ಬೆಂಕಿ.
ನಮಸ್ಕಾರ ಮಾಡ್ತೀನಿ ದಣಿಗೆ.
ಬಾ ಬೆಂಕಿ ಬಾ.
ನನ್ನ ಜೀವಕ್ಕೆ ಜೀವ ಕೊಡುವ ಜೀವದ ಬಂಟ ಅಂದ್ರೆ ನೀನೇ. ನೀನು ಇದೇ ರೀತಿ ನನ್ನ ಕಣ್ಣಿಗೆ ಕನ್ನಡಕವಾಗಿ ನಡೆದರೆ ಇಡೀ ಇಂಡಿಯಾದ ನನ್ನ ಕಪಿ ಮುಷ್ಟಿಯಲ್ಲಿ ಹಿಡಿದು ಈ ನಾಡಿನ ಧರ್ಮಶಾಸ್ತ್ರದನ್ನೆಲ್ಲ ನನ್ನ ಕಾಲುಗಳಿಗೆ ಹಾಕಿ ತೊಳೆಯುತ್ತೇನೆ. ಸುಖದ ಸುಪ್ಪತ್ತಿಗೆಯಲ್ಲಿ ಇಪ್ಪತ್ತೊಂದನೇ ಶತಮಾನಕ್ಕೆ ನಾವೇ ದಲಿತರನ್ನು ಗತವೈಭವದಿಂದ ಮೆರೆಯುವ ಆ ಕೇಡಿಗಳೊಬ್ಬರನ್ನು ಇದೇ ರೀತಿ ಹತ ಮಾಡಿ ಈ ಶತಮಾನಕ್ಕೆ ಈ ಗೌಡನೊಬ್ಬನೇ ಸರಿ ಎನಿಸಿಕೊಳ್ಳುವೆ.
ಈ ನಿಮ್ಮ ಛಲಕ್ಕೆ ಬಲವಾಗಿ ನಿಲ್ಲುವುದೇ ಈ ನಿಮ್ಮ ಬೆಂಕಿಯ ಕೆಲಸ. ಹಾಗಂತ ಯಾವನಾದರೂ ಅಡ್ಡಿ ಬಂದರೆ ಅವನನ್ನು ನಿಮ್ಮ ಪಾದದಡಿಯಲ್ಲಿ ಅಡ್ಡ ಹಾಕಿ ಕಡಿದು ಇಲ್ಲದಂತೆ ಮಾಡುವುದೇ ಈ ನಿಮ್ಮ ಬೆಂಕಿಯ ಕೆಲಸ.
ಲೇ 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 ಬೆಂಕಿ, ನೀನ್ ಹಿಂಗ ಕಡಿತೇನೆ ಕಡಿತೇನೆ ಅಂತ ಹೇಳಿ ಮೆರ್ಸಿದೆಲ್ಲೋ ಯಪ್ಪ, ನನಗೆ ಅಡಲ್ ಹೋಗಂಗ ಮತ್ ಕತ್ತಿ ಮ್ಯಾಗ.
ಸದಾ ಕತ್ತಿಯನ್ನೇ ಹಿಡಿದು ನಿತ್ಯ ಹತ್ತಾರು ಜನ ಅಮಾಯಕರ ಬಿಸಿ ರಕ್ತವನ್ನೇ ಚೀಪುವ ಈ ಭಯಾನಕ ಬೆಂಕಿಗೆ ಇದು ಯಾವ ನಿಮ್ಮ ಮಾತು? ನಿತ್ಯ ಬೆಳಗುವ ಭೂಮಂಡಲಕ್ಕೆ ಕಾಯಂ ನಮ್ಮ ದಣಿಗಳೇ ದೊರೆ.
ಸಾಧ್ಯವಿಲ್ಲ ಬೆಂಕಿ, ಆ ನಿನ್ನ ಮಾತನ್ನು ವಾಪಸ್ ತಗೋ.
ಅಂದರೆ
ಈ ನಮ್ಮ ಗೌಡರಿಗೆ ಸಿಡಿಗುಂಡಾಗಿ ಮೆರೆಯುವ ವ್ಯಕ್ತಿ ಊರಲ್ಲೇ ಇದ್ದಾನೆ.
ವಿಕ್ರಮ್, ಏನು ಹೇಳ್ತಿರುವೆ ನೀನು? ಯಾರು ಆ ಸಿರಿಗಂಡು?
ಬೇಗ ಹೇಳಿ ವಿಕ್ರಮ್, ಬೇಗ ಹೇಳಿ. ಈ ನಮ್ಮ ಗೌಡರಿಗೆ ಸಿಡಿಗುಂಡಾಗಿ ಮೆರೆಯುವ ಆ ಗಂಡು ಯಾವನಿದ್ದಾನೆಂದು ನೀವೀಗಲೇ ಹೇಳಿದರೆ ಎದುರಾಗಿ ನಿಂತು ಆ ಗಂಡಿನ ರುಂಡ ಈ ಕತ್ತಿಯಿಂದ ಕತ್ತರಿಸಿಬಿಡ್ತೇನೆ.
ಅವನು ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತೇ ಇದೆ. ಈಗ ಅವನು ಮಾಡಿದ ಕೆಲಸ ನೋಡಿದರೆ ನಾವೆಲ್ಲ ತಲೆ ತಗ್ಗಿಸಿ ನಿಲ್ಲಬೇಕು.
ಅಂದರೆ ಆ ಸತ್ಯವಂತ
ಕಾವೇರಿಯ ಕೈ ಹಿಡಿದು ತನ್ನ ತೋಟಕ್ಕೆಯಲ್ಲಿ ಬಿಗಿದಪ್ಪಿದ್ದನ್ನು ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ. ವಿಶ್ವಾಸವಿರದಿದ್ದರೆ ನೋಡಿಕೊಳ್ಳಿ.
ವಿಕ್ರಮ್ ವಿಕ್ರಮ್ ಏನು ನೋಡುತ್ತಿದ್ದ ನಾನು? ಈ ನಾಡಿನ ದೊರೆ ಎಂದು ಹೆಸರು ಪಡೆದಿರುವ ಈ ಗೌಡನ ಮಗಳ ಮೈ ಕೈ ಮುಟ್ಟಿರುವನೆಂದರೆ ನಾನು ಇದ್ದು ಸತ್ತಂತೆ. ಬೆಂಕಿ
ಗೌಡ್ರಿ,
ಇನ್ನು ಹತ್ತು ಗಂಟೆಯ ಒಳಗಾಗಿ ಆ ಸತ್ಯದ ರಕ್ತ ತಂದು ನನ್ನ ಪಾದಕ್ಕೆ ಹತ್ತಲೇಬೇಕು.
ಈ ಬೆಂಕಿಗೆ ಹತ್ತು ಗಂಟೆ ಏಕೆ ದಣಿ? ಕೇವಲ ಒಂದೇ ಗಂಟೆ ಒಳಗಾಗಿ ಅವನ ರಕ್ತ ತಂದು ನಿಮ್ಮ ಪಾದಕ್ಕೆ ಆ ಪಾಪಿಯ ರಕ್ತ ಹಚ್ಚದಿದ್ದರೆ ನನಗೆ ಉಗ್ರವದನ ಅಗ್ನಿರಾಜ ಬೆಂಕಿನೇ ಅಂತ ಕರಿಬೇಡ್ರಿ. ಬರ್ತೇನೆ.
ಗೌಡ್ರಿ, ಮಗಳೆಂಬ ಮಮಕಾರ ತೋರಿ ಮನೆ ದೀಪವನ್ನು ಮುಟ್ಟಿದ್ದರೆ ನಿಮ್ಮ ಮುಖ ಸುಡುವುದು ಖಂಡಿತ.
ಹಾಗಂತ ನನ್ನ ಮಾತು ಮೀರಿ ತನ್ನ ಕಾರ್ಯ ಮುಂದುವರಿಸಿದರೆ ಅವರ ಮುದ್ದಲಿಯ ಕೇಶ ರಾಶಿಯನ್ನೇ ಹಿಡಿದು ಆ ಪರಪಾಯಿಯ ಜೊತೆ ಅವರನ್ನು ಸಾಯಿಸಿ ಬಿಡುತ್ತೇನೆ.
ಸಾಧ್ಯವಿಲ್ಲ ಸಹೋದರ, ಸಾಧ್ಯವೇ ಇಲ್ಲ. ನಡೆ ನುಡಿ ತೊಡೆಗಳಲ್ಲಿ ನನ್ನ ಹಿಡಿತದಲ್ಲಿಟ್ಟುಕೊಂಡಿರುವ ಈ ಗಂಡುಗಲಿ ಕುಮಾರ ಸತ್ಯನಿಗೆ ಸಾವಿನ ಭಯವೇ ಇಲ್ಲ.
ಜೈ ಸತ್ಯ.
ಹಾಗೇನಾದರೂ ನೀವು ಕುತಂತ್ರ ಜಾಲ ಬೀಸಿ ನನ್ನನ್ನು ಘಾಸಿ ಮಾಡಲು ಮುಂದಾದರೆ ಮುನ್ನಡೆದ ಬರುವ ನಿಮ್ಮ ಒಬ್ಬೊಬ್ಬರ ಎದೆ ಗುಂಡಿಗೆ ಎಣ್ಣೆ ಸೀಳಿ ಬಿಸಿ ರಕ್ತವನ್ನು ಕುಡಿದು ಬಿಡ್ತೇನೆ.
ಸ್ವಲ್ಪ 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 ತಡ್ಕ ತಮ್ಮ, ಎದಕ್ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ನನ್ನ ಅಪ್ಪಣೆ ಇಲ್ಲದೆ ನನ್ನ ಕೋಟಿ ಒಳಗೆ ಹೇಗೆ ಬಂದೆ?
ಅನ್ಯಾಯವೇ ನನ್ನ ಉಸಿರೆಂದು ಬಿಸಿ ಬಿಸಿಯನ್ನಾಗಿ ಮಾತನಾಡಿದ ನಿಮ್ಮ ಉತ್ತರಕ್ಕೆ ನನ್ನ ಪ್ರತಿ ಉತ್ತರ ಕೊಡಲು ಬಂದೆ.
ಉತ್ತರ ಕೊಡುವ ಮುನ್ನವೇ ನಿನ್ನ ಕಟ್ಟಿನ ಬಗ್ಗೆ ಅರಿವಿಟ್ಟುಕೊಂಡು ಗುರಿ ಸಾಧಿಸು. ಹಾಗೆ ನೀನು ಗೆತನ ಸಾಧಿಸಿ ನಾನೇ ಈ ದೊರೆಗಳ ದೊರೆ ಎಂದು ನಮ್ಮೆದುರಿನಲ್ಲಿ ಬಂದರೆ ಮಗನೇ, ಹಿಂದೆ ನಿನ್ನ ಕರ್ಮದ ಕತಿಗೆ ಕೊನೆಯ ಅಂಕ.
ಹಂಕು ಡೊಂಕಿನ ಅಂಕುತನ ಇಟ್ಟುಕೊಂಡು ಇಲ್ಲಿಗೆ ಹೇಡಿಯಾಗಿ ಬಂದಿಲ್ಲ. ಈ ಎಲ್ಲ ಕಿಂಕರ ನನ್ನ ಸತ್ಯದ ಸಾರಾಂಶಕ್ಕೆ ಸರಿ ಉತ್ತರ ಸಿಗದಿದ್ದಲ್ಲಿ ಈ ಕಿಂಕರ ಎಲ್ಲ ಕಿಂಕರನಾಗಿ ನಿಮ್ಮ ಕಲಿಯುಗದ ಲಂಕಿಗೆ ಬೆಂಕಿಗಳು ಬಂದೆ.
ಸ್ವಲ್ಪ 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 ತಡಕ ತಮ್ಮ, ನೀನ್ ಎದಕ್ಕೆ ಬಂದಿ, ಏನ್ ಕೆಲಸ ತಂದಿ ಅಂತ ನನಗ್ ಬಿಡಿ ಬಿಡಿ ಹೇಳಿದ್ರೆ ಅರ್ಥ ಕಥೆನಪ್ಪ.
ಅದಕ್ಕೆ ನಿಮ್ಮ ಬಳಿ ಒಪ್ಪಿಗೆ ಕೊಡ್ತಾನ.
ಅವ್ರು ನಾನು ಪುಸ್ತನಿಯೋ ಹುಚ್ಚಪ್ಪ.
ಏ ತಿಪ್ಪ,
ಯಪ್ಪ ಗುರುವೇ ಶಂಭುಲಿಂಗ.
ಅರ್ಥವಿಲ್ಲದೆ ಅನರ್ಥಕ್ಕೆ ಕಿವಿ ಕೊಟ್ಟು ಈ ಸನ್ನಿವೇಶಕ್ಕೆ ಪದರಿ ಎಳೆಯಬೇಡ. ಸಿಕ್ಕಿರುವ ಈ ಸಮಯಕ್ಕೆ ನನ್ನ ಸೇರು ತೀರಿಸಿಕೊಳ್ಳದೆ.
ಗೌಡ ಬರ್ರಿ ಇಲ್ಲಿ, ಏನಾರ ಮಾಡಿ ಹೆಂಗೆಂಗಾರ ಮಾಡಿ ಅವನ ಕತಿ ಮುಗು. ಇದಕ್ಕೇನಂತೀರಿ ನೀವು?
ಹಾ, ಒಪ್ಪಿಗೆ ಇದೆ.
ತಮ್ಮ ಸತ್ಯಪ್ಪ, ಸ್ವಲ್ಪ ಕೊಡ್ಲಿ ನಾ ಆ ಕಡೆ ಇಟ್ರ ನಾ ಮಾತಾಡ್ತಾನೇನಪ್ಪ. ಅಲ್ಲಪ್ಪ, ನಿನ್ನಂತ ಅವ್ರದ್ದು ಒಂದು ಪ್ರಶ್ನೆ ಐತಿ, ಅವ್ರದ್ದು ಸರಿ ಇದ್ರ ನೀನ್ ಒಪ್ಕೋಬೇಕಾ, ನಿಂದು ಸರಿ ಒಪ್ ಇದ್ರ ಅವ್ರು ಒಪ್ಗೆ ಅಂತಾರ. ಒಟ್ಟಿನ ಮ್ಯಾಲೆ ಈ ನ್ಯಾಯ ಮುಂದುವರಿದಂಗ ಸಿಂಪಲ್ ಆಗಿ ಮುಗಿಸ್ಬಿಡೋದು. ಏನಂತಿದೀ?
ಆಯ್ತು, ನನ್ನ ಊರು ಮುಂದಿನ ಹೊಲದಲ್ಲಿರುವ ನನ್ನ ಗಿಡ ಮರಗಳನ್ನು ನಮ್ಮನ್ನ ಕಡೆದು ತಂದರೆ ನನ್ನ ಮರಗಳನ್ನು ನಮ್ಮಣ್ಣನನ್ನು ತನ್ನ ಆಳುಗಳಿಂದ ಹೊಡೆದು ಕಳಿಸಿದ್ದಾನಂತೆ. ಅದಕ್ಕೆ ಈ ನಕ್ಷ ತೋರಿಸಿ ಇದರ ಪ್ರತಿ ಉತ್ತರ ಕೊಡಲು ಬಂದೆ.
ಹೌದು, ಈ ನಕ್ಷ ಪ್ರಕಾರ ಗಿಡಗಳು ನಿನ್ನದಾಗಿವೆ ಏನಪ್ಪ?
ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ.
ಏನ ತಪ್ಪು ಮಾಡ್ಬಿಟ್ರು ಓ ಬುದ್ಧಿಗೇಡಿ ಆಳುಗಳು ಅವು ನ್ಯಾಯ ಹಚ್ಚಬೇಕಂತನ ಗಿಡ ಕಡದಿರ್ತಾವು. ಹೋಗ್ಲಿ, ಕ್ಷಮಿಸ್ಬಿಡು ಮರಾಯ.
ಲೇ ತಿಪ್ಪ, ನೀನು ತಪ್ಪು ಮಾಡಿದ್ದೀಯ, ಅವನು ತಪ್ಪು ಮಾಡಿದ್ದಾನೆ.
ಏ, ತಪ್ಪು ಮಾಡಿದವನು ನಾನು, ಆದರೆ ಆ ತಪ್ಪಿನ ಬೆಲೆ ಎಷ್ಟು ಮಾಡಿದರೂ ಕೊಡ್ತೇನೆ.
ತಪ್ಪು ಮಾಡಿದ ಒಬ್ಬ ಮಹಾನ್ ವ್ಯಕ್ತಿ ಬಾಯಿಂದ ತಪ್ಪಾಗಿದೆ ಎಂದರೆ ಸಾಕು, ಅದರ ದಂಡ ಮಾಡುವಂತವನು ನಾನಲ್ಲ. ಇನ್ನಾದರೂ ನಿಮ್ಮ ಬುದ್ಧಿ ತಿದ್ದಿಕೊಳ್ಳಿ. ಅದನ್ನು ಬಿಟ್ಟು ನಿಮ್ಮ ದುರಹಂಕಾರವನ್ನು ಬಿಟ್ಟು ನಡೆದಿದ್ದರೆ ನಿಮ್ಮ ಸಿರಿತನವೇ ಸಡಿಲಾದೀತು. ಎಚ್ಚರ.
ಎತ್ತರ ಏ ಅರವತ್ತ ಹಳ್ಳಿಯ ಅರಸನಿಗೆ ಎತ್ತರ ಹೇಳುವ ಹುತ್ತ ಕೆತ್ತನೆಯ ವೀರನೇ ಬೆಂಕಿ, ವಿಕ್ರಮನಂತ ವೀರನೇ ನನ್ನ ಬಲಗೈಯಾಗಿರುವಾಗ ನನ್ನ ಶ್ರೀಮಂತಿಕೆಯ ಸಡಿಲು ಮಾಡ್ತೀರಿ ಬಚ್ಚ. ಈಗ ಕೊಡಲೇ ನನ್ನ ಪ್ರಶ್ನೆಗೆ ಉತ್ತರ, ಇರದಿದ್ದರೆ
ತಪ್ಪು ಮಾಡದೇ ಇರುವ ನನಗೆ ಪ್ರಾಣದ ಭಯವೇ ಇಲ್ಲ. ನೀವೆಷ್ಟೇ ಅಪ್ಪರಿಸಿ ಪುಟಿ ಪುಟಿರು ಮಾತನಾಡಿದರು ಅದಕ್ಕೆ ಹೆದರುವವನು ನಾನಲ್ಲ. ಅದೇನಿದೆ ಹೇಳು, ತಪ್ಪಾಗಿದ್ದರೆ ಸ್ವತಃ ನಿನ್ನ ಕೈಯಿಂದಲೇ ಶಿಕ್ಷೆ ಅನುಭವಿಸುತ್ತೇನೆ. ಇದು ನನ್ನ ರಾಮವಚನ.
ಇಂದಿನ ದಿನ ವಾಯು ವಿವಾದಕ್ಕೆ ಬಂದ ನನ್ನ ಮಗಳ ಮೈಕೈ ಮುಟ್ಟಿ ಕೆನ್ನಿಗೆ ಚುಂಬಿಸಿದ್ದು ನಿಜನಾ?
ನಾನೇ ಬಲಾತ್ಕಾರದಿಂದ ಚುಂಬಿಸುದು ಅಂತ ಯಾರು ಹೇಳ್ತಾರೆ?
ನಾನು ಹೇಳುತ್ತೇನೆ.
ಹಾಗಾದರೆ ನೀನೊಬ್ಬ ಪ್ರೇಮದ ಬೆಲೆ ಗೊತ್ತಿಲ್ಲದ ನಾಲಾಯಕ ಅಂತ ಕಾಣುತ್ತೆ.
ಲೇ ಸತ್ಯ, ಪ್ರೇಮಾಂತರಂಗ ನಾದದಲ್ಲಿ ಭಂಗಿಯಂತೆ ಸುಗಂಧ ಬಯಸುವ ಈ ವಿಕ್ರಮ ರಾಜನಿಗೆ ಪ್ರೇಮ ಪ್ರೀತಿನೂ ಗೊತ್ತು, ಅದನ್ನು ಕೊಚ್ಚಿ ಹಾಕುವ ರೀತಿನೂ ಗೊತ್ತು.
ಮುತ್ತರೆ ಬಾಯನ, ನೀ ಮಾಡಲಿಕ್ಕೆ ಬಂದಿರುವ ನಿನ್ನ ಕಾಯಕ ನಾನು ಮುಚ್ಚಿ ಹಾಕಿ ಈ ಗೌರವ ಮನೆಯಲ್ಲಿ ಕಣ್ಣು ಮುಚ್ಚಿ ಹಾಲು ಕುಡಿದಂತೆ ಈ ಹೊಲದ ಕೆಲಸ ಮಾಡಲಿಕ್ಕೆ ನೀನು ಧಾವಿಸಿ ಬಂದಾಗ ಅದನ್ನು ನಾನು ಬಿಡಿಸಿ ಈ ಗೌಡನ ಮರ್ಯಾದೆ ಉಳಿಸಿದ್ದಕ್ಕೆ ನನಗೆ ಉಲ್ಟ ಮಾತು ಅಲ್ಲವೇ ಹೇಳಿ.
ಏ ಹೇಳಿ ಅವನಲ್ಲೇ ರೌಡಿ, ತೆಗೆದುಕೋ ನೀನು ಬಲಾತ್ಕಾರದಿಂದ ಚುಂಬಿಸಿರುವ ಭಾವಚಿತ್ರ.
ಇದು ಎಂತ ವಿಚಿತ್ರ! ಇದು ಬಲಾತ್ಕಾರದಿಂದ ಚುಂಬಿಸಿದ ಚಿತ್ರವೇ ಇಲ್ಲ, ನಿನ್ನ ಮಗಳು ನನ್ನನ್ನು ಮೆಚ್ಚಿಕೊಂಡು ಕೈ ಹಿಡಿದ ಪ್ರೇಮದ ಚಿತ್ರ. ಇದರಲ್ಲೇನಿದೆಯೋ ತಪ್ಪು?
ತಪ್ಪು ತಪ್ಪ ತಮ್ಮ ಅಲ್ಲಪ್ಪ, ಮನೆಯವರು ಒಪ್ಪಿಗೆ ಇಲ್ಲ ತಂದಿ ಏನೋ ಆಡ್ರ, ಆದ್ರೂ ನೀ ಹೆಣ್ಣು ಒಂದ್ ಹೆಣ್ಣು ಮುಟ್ಟಿದ್ದು ನಿಂದು ತಪ್ಪ.
ಈ ತಪ್ಪಿಗೆ ಒಪ್ಪದಿದ್ದರೆ ಕತ್ತಿಗೆ ಲತ್ತಿ ಪೆಟ್ಟೆ ಸಾಕ್ಷಿ.
ಲೇ ವಿಕ್ರಮ, ಈ ಗೌಡ ಎಂತ ಕಠಿಣ ಶಿಕ್ಷೆ ವಿಧಿಸಿದರೂ ನಾನು ಅನುಭವಿಸುತ್ತೇನೆ. ಆದರೆ ನೀನು ಇದರಲ್ಲಿ ಭಾಗವಹಿಸಿ ಮಾತನಾಡಿದರೆ ಆಡಿದ ನಾಲಿಗೆಯನ್ನು ಕತ್ತರಿಸಬೇಕಾಗಿತ್ತು. ಎಚ್ಚರ! ಏನೋ ಅಪ್ಪಟ ರಜಕ, ಹಾಗೇಕೆ ಬೆದರಿದ ಕುದುರೆ ಹಾಗೆ ನೋಡ್ತೀಯ? ಕೊಡೋ, ಅದು ಯಾವ ರೀತಿಯ ಶಿಕ್ಷೆ ಕೊಡ್ತೀಯ?
ನನ್ನ ಮಗಳ ಮೈ ಕೈ ಮುಟ್ಟಿದ ತಪ್ಪಿಗೆ ಹದಿನೈದು ಚಳಿಯಾಗಿ ತಿನ್ನಬೇಕು.
ಅವಶ್ಯವಾಗಿ ಹೊಡೆಯಿರಿ.
ಸತ್ಯ! ಸತ್ಯ! ಸಹಿಸಿಕ ಮಗನೇ.
ಛೇ ಛೇ, ಅಪ್ಪ, ಯಾಕೆ ಈ ರೀತಿ ಇವ್ರನ್ನ ಹೊಡೆದು ಹಿಂಸೆ ಮಾಡ್ತಾ ಇದ್ದೀರಾ? ಅವರಂತ ಅಪರಾಧ ಏನ್ ಮಾಡಿದ್ದಾರೆ?
ನನ್ನ ಅಪ್ಪಣೆ ಇಲ್ಲದೆ ನಿನ್ನ ಮೈ ಕೈ ಮುಟ್ಟಿದ್ದಕ್ಕಾಗಿ.
ಪ್ರೀತಿಯಿಂದ ಒಂದಾದ ಜೀವಕ್ಕೆ ನಿಮ್ಮ ಅಪ್ಪಣೆ ಬೇಕಾಗಿಲ್ಲ. ಮೇಲಾಗಿ ಈ ರೀತಿ ಹೊಡೆಯುವ ಅಧಿಕಾರ ನಿಮಗೆ ಯಾವತ್ತೂ ಇರೋದಿಲ್ಲ.
ಕಾವೇರಿ, ನನ್ನ ಮಗಳಿಗೆ ನನಗೆ ಎದುರಾಡ್ತೀಯ?
ಲೇ ಗೌಡ, ಗಂಡಸಾಗಿ ಈ ಗಂಡಸಿನ ಮೇಲೆ ಕೈ ಮಾಡಲಿ, ಅದನ್ನು ಬಿಟ್ಟು ನಿಮ್ಮ ದುರಾಕಾರವನ್ನು ಬಿಟ್ಟು ಹೇಡಿಯಾಗಿ ನಿನ್ನ ಮಗಳನ್ನು ಹೊಡೆಯಬೇಡ. ಹ್ಮ್ ಬಾಕಿ ಇದ್ದ ಇನ್ನು ಐದು ಚಡಿಯೇಟು ಹೊಡೆಯಲೇ ಹೇಳಿ.
ಎಲ್ಲೋ ಸೊಕ್ಕಿನ ಕುಂಜಿಯೇ,
ಹಾಗೇಕೆ ನಾಯಿ ಅಂತೆ ಎದೆ ಬಾಯಿ ಪಡ್ಕೊಂತೀಯೋ ಗೌಡ? ನೀನು ಗಂಡಸೇ ಆಗಿದ್ದರೆ, ನಿನ್ನಲ್ಲಿ ಇನ್ನೂ ತಾಕತ್ತಿದ್ದರೆ ಇನ್ನೂ ಹತ್ತು ಚಡಿ ಏಟು ಹೆಚ್ಚಿಗೆ ಹೊಡೆಯು. ಆದರೆ ಆ ಸೇಡಿನ ಪ್ರತೀಕಾರಕ್ಕೆ ನಿನ್ನ ಮಗಳೇ ನನ್ನ ಹೆಂಡತಿ.
ಏ ಸತ್ಯ, ಕೆಂಡ ಕಾರುವ ಈ ಹುಲಿಗೆದರಾಗಿ ಈಗ ನುಡಿತಿರುವೆಯೇ ಮಗನೇ? ನಿನ್ನನ್ನು ಗುಂಡು ಹಾಕಿ ಸಾಯಿಸಿಬಿಡ್ತೇನೆ ಮಗನೇ.
ಬಹುದೂರ್ ಗಂಡಾಗಿ ಮೆರೆದ ಈ ಗಂಡಿಗೆ ನಿನ್ನ ಗುಂಡು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಗೌಡ. ನಾನು ಕೊಟ್ಟ ಮಾತಿನಂತೆ ನೀನು ಹಾಕಿರುವ ಒಂದೊಂದು ಚಳಿ ಹೇಟು ನಾಗರ ಹಾವಾಗಿ ಎಡೆ ಎತ್ತಿ ಭೋರ್ಗರೆಯುತ್ತಿದೆ ನಿನ್ನ ಕಚ್ಚಲಿಕ್ಕೆ. ಆ ಸೇಡಿನ ಸರ್ಪ ನಿನ್ನ ಮೇಲೆರಗಿ ನಿನ್ನ ಮಗಳ ಕೊರಳಿಗೆ ಮಾಂಗಲ್ಯ ನಾನೇ ಕಟ್ಟುವೆ. ಗಂಡು ಸಾಗಿ ಬಿಡಿಸ್ಕೆ ಬಾರೇ ಮಗನೇ. ಬನ್ನಿ ಕಾವೇರಿ, ಹೋಗೋಣ. ಗೌಡ, ನೀನಲ್ಲದೆ ನಿನ್ನಂತೆ ಯಾರಾದರೂ ತಾಕತ್ತಿದ್ದರೆ ಬಂದ್ ತಡೆ ಇಡ್ಲೇನನ್ನ ತೆಗಿತನ್ನೇ ನಿನ್ನಿಬ್ಬರ ಚೆಂಡನ್ನ.